ನಮಸ್ಕಾರ, ನಾನು ನಿಮ್ಮ Nagesh Mayya ಮಾತಾಡ್ತಾ ಇದ್ದೀನಿ. ಮಾಂಗಲ್ಯ ಅಂತ ಒಂದು ಧಾರಾವಾಹಿ Udaya ವಾಹಿನಿಯಲ್ಲಿ ಪ್ರಸಾರ ಆಯಿತು. ಇದು ನನಗೆ ಗೊತ್ತಿರೋ ಹಾಗೆ ಒಂದು 12 ವರ್ಷ ಪ್ರಸಾರ ಆಗಿರಬೇಕು. 2,500 ಕಂತುಗಳಿಗಿಂತ ಜಾಸ್ತಿ ಪ್ರಸಾರ ಆಯಿತು. ಅದರಲ್ಲಿ ನಾನೊಂದು ಪ್ರಮುಖ ಪಾತ್ರದಲ್ಲಿ ನಾನು ಅಭಿನಯ ಮಾಡಿದ್ದೀನಿ. ಇವತ್ತು ನಾನು ರೋಡಲ್ಲಿ ಹೋಗ್ತಾ ಇರಬೇಕಾದ್ರೆ ನಾಯಂಡಹಳ್ಳಿ ಸುರೇಶ್ ಅಂತ ಜನ ನನ್ನ ಕರೀತಾರೆ. ಅಂದರೆ ಆ ನಾಯಂಡಹಳ್ಳಿ ಸುರೇಶ್ ಅಂದರೆ ಆ ಮಾಂಗಲ್ಯ ಧಾರಾವಾಹಿಯಲ್ಲಿ ನನ್ನ ಹೆಸರು. ಆ ಒಂದು ಮಟ್ಟದ ಹೆಸರು ನನಗೆ ಬರೋದಕ್ಕೆ ಕಾರಣ Udaya TV. ಇದನ್ನು ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಈ ಧಾರಾವಾಹಿಯಲ್ಲಿ ನಾನು ಒಂದು ಪ್ರಮುಖ ಪಾತ್ರದಲ್ಲಿ ಅಭಿನಯ ಮಾಡ್ತಾ ಇದ್ದೀನಿ. ನಾಯಕನ ತಂದೆ, ನನ್ನ ಪಾತ್ರದ ಹೆಸರು ನಾಗರಾಜ್ ಅಂತ. ಮನರಂಜನೆಯ ಹೊಸ ಉದಯದೊಂದಿಗೆ ನಮ್ಮ Udaya ವಾಹಿನಿ ಹೊಸ ಹುಮ್ಮಸ್ಸಿನೊಂದಿಗೆ ಬರ್ತಾ ಇದೆ. ನಾನು ಕೂಡ ನನ್ನ ಮನೆಗೆ ಮರಳಿ ಬರ್ತಾ ಇದ್ದೀನಿ Rathasaptami ಧಾರಾವಾಹಿಯ ಮೂಲಕ. ಡಿಸೆಂಬರ್ 8ರಿಂದ ನಿಮ್ಮ ಮೆಚ್ಚಿನ Udaya ವಾಹಿನಿಯಲ್ಲಿ ನಮ್ಮ Rathasaptami ಧಾರಾವಾಹಿ ಪ್ರಸಾರವಾಗುತ್ತೆ. ಮನೆ ಮಂದಿಯೆಲ್ಲ ಕೂತು ನೋಡಿ ಹಾರೈಸಿ.